ನಮಸ್ಕಾರ, ನಾನು ರಮಾಕಾಂತ್ ಅನ್ಕೊಂತ ನ್ಯಾಷನಲ್ ಚೀಫ್ ಕೋಆರ್ಡಿನೇಟರ್ ನಿಮ್ಮ ಮುಂದುಗಡೆ. ಮೊದಲು ಅಭಿನಂದನೆ. ಒಕ್ಕೂಟದಲ್ಲೂ ಶಕ್ತಿಯೂ ಇದೆ, ಜಯವೂ ಇದೆ. ಇದನ್ನು ನೀವೆಲ್ಲರೂ ಸೇರಿ ನಿನ್ನೆ ದಿವಸ ಕರ್ನಾಟಕದಂಥ ಎಲ್ಲ ಡಿಸ್ಟಿಕ್ ಕಡೆಯಿಂದ ಬಂದು E P F O office ಮುಂದ್ಗಡೆ ಧರಣಿ ಮಾಡೋದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಈ ಮೆಸೇಜು ಡೆಲ್ಲಿಗೆ ಮುಟ್ಟಿದೆ. ನಾನು ಕರ್ನಾಟಕ ರಾಜ್ಯ ಒಂದೇ ಹೇಳ್ತಾ ಇಲ್ಲ, ಭಾರತದ ಪ್ರತಿಯೊಂದು ಇ ಪಿ ಎಫ್ ಆಫೀಸ್ ಮುಂದ್ಗಡೆ ನಿನ್ನೆ ದಿವಸ ಧರಣ ತೆಗೆದುಕೊಂಡಿದೆ. ದೆಹಲಿಯ ಮೇನ್ ಆಫೀಸ್ನಲ್ಲಿ ಕೂಡ ನಮ್ಮ ಎನ್ ಎ ಸಿಯ ಧುರೀಣರು ವೀರೇಂದ್ರ ಸಿಂಗ್ ಅವರು ಧರಣ ಮಾಡಿ ಮೆಮೊರಂಡಮ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಡಿಸ್ಟಿಕ್ನಲ್ಲಿ ನೂರಾರು ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ಇದು ಒಳ್ಳೆಯ ಸುದ್ದಿ. ಈಗ ನಮ್ಮ ಗೆಲುವಿನ ಬಾಗಿಲಿಗೆ ನಾವು ಹೋಗ್ತಾ ಇದ್ದೀವಿ. ಸರ್ಕಾರವು ವಿಚಾರ ಮಾಡೋಕ್ಕೆ ಸೀರಿಯಸ್ ಆಗಿ ಸ್ಟಾರ್ಟ್ ಮಾಡಿದೆ. ಅಯ್ಯೋ, ಇವ್ರಿಗೇನಾದರೂ ನಾವು ಮಾಡಬೇಕು, ಬೇಗನೆ ಪೆನ್ಷನ್ದಾರರಿಗೆ ನಾವು ಒಂದೇನಾದರೂ ಪೆನ್ಷನ್ ಜಾಸ್ತಿ ಮಾಡಬೇಕು ಅಂತ ವಿಚಾರಗಳು ಉದ್ಭವ ಆಗಿದೆ. ಏನು ಯೋಚನೆ ಮಾಡಬೇಡ್ರಿ. ಯಾವಾಗಲೇ ನಾವು ಕಾರ್ಯಕ್ರಮಗಳನ್ನು ಕರೆದಾಗ ದಯಮಾಡಿ ದಯಮಾಡಿ ಇದೇ ಸಂಖ್ಯೆಯಲ್ಲಿ ಹಾಗೂ ಇದಕ್ಕಿಂತ ಜಾಸ್ತಿ ಸಂಖ್ಯೆಯಲ್ಲಿ ಬಂದು ನಮ್ಮ ಜೊತೆಗೆ ಕೈ ಜೋಡಿಸಿರಿ. ನಿಮಗೆ ಬೇಗನೆ ರಿಸಲ್ಟ್ ತರೋದು ನಮ್ಮ ಜುಮ್ಮೆ. ನೀವು ನಮ್ಮ ಜೊತೆಗೆ ಸೇರಿ, ನಾವು ನಿಮಗೆ ಪೆನ್ಷನ್ ಹಂಡ್ರೆಡ್ ಪರ್ಸೆಂಟ್ ತರಿಸ್ಕೊಡ್ತೀವಿ. ಇದು ಹೇಳ್ತಾ ಇಪ್ಪತ್ತೇಳನೇ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಬಂಧು ಬೈರಿಗೆ ಎಲ್ಲರಿಗೂ ನನ್ನ ಅಭಿನಂದನೆ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.